ನಿಮ್ಮ ಆಡಿಯನ್ಸ್ಗೆ ಮೂರು ಜನ ಕಮಿಂಗ್ ನೈನ್ಟೀನ್ತ್ ರಿಲೀಸ್ ಆಗ್ತಿರೋದ್ರ ಪ್ರಕಾರ ಫೈನಲ್ ಏನ್ ಕೇಳ್ಕೊಂತೀರಾ ಆಡಿಯನ್ಸ್ಗೆ, ಹೆಂಗೆ ಇನ್ವೈಟ್ ಮಾಡ್ತೀರಾ ನೀವು ನಿಮ್ ನಿಮ್ಮ ಫ್ಯಾನ್ಸ್ಗೆ?
ಓಕೆ, ತುಂಬಾ ಕಂಟೆಂಟ್ಫುಲ್ ಆಗಿ ನಿಮಿಗೋಸ್ಕರ ನಿಮಗೆ ಎಂಟರ್ಟೈನ್ಮೆಂಟ್ ಆಗ್ಲಿ ಅಂತ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಅಂಡ್ ಕಷ್ಟಪಟ್ಟು ಇಷ್ಟಪಟ್ಟು ಮೂವಿನ ಮಾಡಿದೀವಿ. ಸೊ ನೀವೇ ನಮ್ಗೆ ಎನ್ಕರೇಜ್ಮೆಂಟ್, ಮುಂದೆ ಇನ್ನ ಚೆನ್ನಾಗಿರೋ ಮೂವಿ ಮಾಡೋದಕ್ಕೆ ನೀವೇ ನಮ್ಗೆ ಎನ್ಕರೇಜ್ಮೆಂಟ್. ಸೊ ಈ ಮೂವಿನ ಥಿಯೇಟರ್ಗೆ ಬಂದು ನೋಡಿ ಅಂಡ್ ನಮ್ಮೆಲ್ರಿಗೂ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ. ಇದೇ ಜೂನ್ ನೈನ್ಟೀನ್ತ್ ರಿಲೀಸ್ ಆಗ್ತದೆ ಅಂಡ್ ಬನ್ನಿ ನಮ್ ಚಂದನ್ ಸರ್ ಜೊತೆ ಪಾರ್ಟಿ ಮಾಡೋಣ.
ಪಾಡಿ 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 ಪಾಡಿ
ಪಾರ್ಟಿ ನೀವ್ ಹೇಳ್ಬೇಕು ಸರ್, ನೀವೇ.
ಬಿಲ್ ಕೊಡೋದು ನಾನಾ?
ಹೌದು,
ಇದೊಳ್ಳೆ ಕತೆ ಇದೆ. ಈ ಪಾರ್ಟಿಗೆ ಎಲ್ಲಾರು ಇನ್ವೈಟ್ ಮಾಡ್ಬಿಟ್ಟು ನನ್ ಕೈಲಿ ಬಿಲ್ ಕೊಡ್ತೀನಿ.
ಪಾರ್ಟಿ ಕಲ್ಚರ್
ಪಾರ್ಟಿಗೆ ಒಬ್ರು ಇನ್ವೈಟ್ ಮಾಡ್ತಾರೆ.
ಅವ್ರು ಯಾರು ಇನ್ವೈಟ್ ಮಾಡ್ತಾರೆ?
ಬಿಲ್
ದುಡ್ಡು ಕೊಡೋರು ಇನ್ವೈಟ್ ಮಾಡ್ತಾರೆ. ಏ ಬನ್ನಿ ಪಾರ್ಟಿ ಕೊಡಿಸ್ತೀನಿ ಅಂತ. ಏ ಬನ್ನಿ ಪಾರ್ಟಿ ಕೊಡಿಸ್ತೀನಿ, Arun ಸರ್ ಬಿಲ್ ಕೊಡ್ತಾರೆ ಅಂದ್ಬಿಡು.
ಸಿನಿಮಾ ಹಿಟ್ ಆಗ್ಲಿ, ಪಾರ್ಟಿ ಕೊಡೋಣ.
ಯಾ, ಸಿನಿಮಾ ಹಿಟ್ ಆದ್ರೆ ಪಕ್ಕಾ ಪಾರ್ಟಿ ಕೊಡ್ತಾರೆ,
ಪಾರ್ಟಿ ಬೇಕಾದ್ರೆ ಪಾರ್ಟಿ ಸಾಂಗ್ ಮಾಡಿದೀವಿ,
ಹಾ, ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಪಕ್ಕಾ.
hundred percent party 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 ಮಾಡೋಣ. So thank you for coming. ನೀವು ಬಂದಿದ್ದು.
ಅಂಡ್ ನಿಮಗ್ ಹೇಗ್ ಅನ್ಸ್ತು ಸರ್ ನಮ್ ಜೊತೆ ವರ್ಕ್ ಮಾಡಿ?
ಓಕೆ, ಈಗ ಸೂಪರ್ ಪಾಯಿಂಟ್. ಸೊ ಮೊದಲನೇದು ನಿಮ್ ಕ್ವಶನ್ಸ್ ನನಗೆ.
ಯಾ
ಓಕೆ, ಕ್ವಶನ್ ನಂಬರ್ ಒನ್ ನಿಮ್ ಕ್ವಶನ್.
ಸರ್, ಅದೇ ನಿಮಗ್ ಹೇಗ್ ಅನ್ಸ್ತು ನಮ್ ಜೊತೆ ಎಂಜಾಯ್ ಮಾಡಿ,
ಮೊದಲನೇದೇನೆಂದ್ರೆ ನಿಮ್ಮನ್ನ ಹೆಂಗೆ
ಎಂಜಾಯ್ ಎಲ್ಲ ವರ್ಕ್ ಮಾಡಿ
ಏನೋ ಒಂದು ವರ್ಕ್ ಮಾಡಿ?
ತಪ್ಪು ತಿಳ್ಕೊಂಡ್ಬಿಡ್ತಾರಮ್ಮ, ಯಾಕಮ್ಮ ನೀನು? ಓಕೆ, ಸೊ
ಓಕೆ ಸರಿ, ಹೇಳಿ ಸರ್. ತಪ್ಪು ತಿಳ್ಕೊರೋರು ಅದ ತಿಳ್ಕೊತಾರೆ.
ಫಸ್ಟಿದ ಕೇಳಿ. ಹಾ,
ಸರಿ ಸರ್, ಓಕೆ. ನಿಮಗೆ ಹೇಗ್ ಅನ್ಸ್ತು ನಮ್ ಜೊತೆ ವರ್ಕ್ ಮಾಡಿ?
ನಿನ್ ಜೊತೆ ವರ್ಕ್ ಮಾಡಿ ಅನಿಸ್ತು ಅಂದ್ರೆ ಫಸ್ಟ್ ನೀನು ನೀನು ಇನ್ನೋಸೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. ಫಸ್ಟ್ ಟೈಮ್ ನೀನು ಬಂದಾಗ ಇದೇ ಆಫೀಸ್ ಮೇಲ್ಗಡೆ ಬಂದಿದೆ. ಸೊ ಒಂದು ಒಂದು ಚೂಡಿದಾರ ಹಾಕೊಂಡು ಪಕ್ಕ ಬೆಳಿಗ್ಗೆ ಎದ್ದು ಅಮ್ಮ ಮಾರ್ಕೆಟ್ಗೆ ಹೋಗ್ಬಿಟ್ಟು ಗುಲಾಬಿ ಹೂ ತೊಗೊಂಬರೋ ಥರ ಬಂದಿದೆ ನೀನು. ಸೊ ಹಂಗೆ ಬಂದೆ. ನನಗೆ ಆ ಆ ನಿನ್ನಲ್ಲಿರೋ ಇನ್ನೋಸೆನ್ಸ್ ನನಗೆ ಇಷ್ಟ ಆಗಿದೆ ಆ್ಯಕ್ಚುಲಿ. ನೀನು ಸೂಪರ್ ಆ್ಯಕ್ಟರು ಆ ಥರದ್ದು ಏನೂ ಅಲ್ಲದೆ ನೀನು ಇನ್ನೋಸೆನ್ಸ್ ತುಂಬ ಇಷ್ಟ ಆಯಿತು. ನೀನು ಆಡಿಷನ್ ಮಾಡಿದೆ, ಆಡಿಷನ್ ಅಲ್ಲಿ ನನಗೆ ತರ್ಟಿ ಪರ್ಸೆಂಟ್ ಇಷ್ಟ ಆಯಿತು. ನನ್ನ ಲೈಫಲ್ಲಿ ನಾನು ಯಾರಿಗೂ ಕಾದಿಲ್ಲ, ನಿನ್ಗೋಸ್ಕರ ಒಂದು ತಿಂಗಳು ಕಾದಿದ್ದೀನಿ ನಾನು. <laughs> ಸೊ ಒಂದು ತಿಂಗಳು ನಿನ್ಗೋಸ್ಕರ ವೆಯ್ಟ್ ಮಾಡಿದ್ದೀನಿ because of ಏನೋ ವರ್ಕೌಟ್ ಆಗುತ್ತೆ, ಏನೋ ವರ್ಕೌಟ್ ಆಗುತ್ತೆ ಅಂತ ಸೆನ್ಸು. ಮತ್ತೆ ನಿನ್ನ ಜೊತೆ ಮತ್ತೆ ನನಗೆ ನಿನ್ನ ಪೇರೆಂಟ್ಸ್ ಕೋಪ್ರೇಟ್ ಮಾಡಿದ ರೀತಿ ನಂಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಸೊ ನಿನ್ನ ಜೊತೆ ಮಾತಾಡಿ ಒಂದು ಹತ್ತು ನಿಮಿಷಕ್ಕೆ ಓಕೆ this a final ಅನ್ಕೊಂಡು ಮತ್ತೆ ಅಲ್ಲಿಂದ ಬೇರೆ ಯಾರೂ ಆಡಿಷನ್ ಮಾಡಿಲ್ಲ ನಾನು. ಫ್ರೀಸ್ ಆಗ್ಬಿಟ್ಟೆ. ಫ್ರೀಸ್ ಆಗಿ ವೆಯ್ಟ್ ಮಾಡಿದೆ. ಒಳಗಡೆ ಬಂದ್ಮೇಲೆ ನೀನು ಆಡಿಷನ್ ಮಾಡಿದ್ಮೇಲೆ ನೀನು ಪ್ರತಿ ಸ್ಟೇಜನ್ನು ಪ್ರತಿ ಸ್ಟೇಜಲ್ಲೂ ಇಂಪ್ರೂವ್ ಆಗ್ತಾ ಇಂಪ್ರೂವ್ ಆಗ್ತಾ ಹೋಯ್ತು. ಸೊ ನಿನಗೆ ಒಬ್ಬ ಆಡಿಯನ್ಸ್ನ ಎಂಟರ್ಟೈನ್ ಮಾಡೋ ಅಷ್ಟು ಲಕ್ಷಣಗಳು ಬ್ಯೂಟಿಫುಲ್ ಆಗಿದೆ. ಆಮೇಲೆ ತಿಳ್ಕೊ, ಪ್ರತಿ ಶಾರ್ಟಲ್ಲೂ ಪ್ರತಿ ಇದರಲ್ಲೂ ಪ್ರತಿ ಡೈಲಾಗಲ್ಲೂ ಮಿನಿಮಮ್ ನಾಲ್ಕರಿಂದ ಐದು ರಿಯಾಕ್ಷನ್ಸ್ ಚೇಂಜ್ ಮಾಡಿರ್ತೀಯ. ಅಷ್ಟು ಸ್ಪೀಡ್ ಆಕ್ಟಿಂಗು ತುಂಬಾ ಹೀರೋಯಿನ್ಸ್ ಅಲ್ಲಿ ಇರಲ್ಲ, ನಿನ್ನೆಲ್ಲ ಟ್ಯಾಲೆಂಟ್ ಇದೆ.
Thank you so much sir.
ಅದು ತುಂಬಾ ಟಫ್ Actually. Okay, ಒಂದು ಫ್ರೇಮಲ್ಲಿ ಮೂರು ಸೆಕೆಂಡ್ ನಾಲ್ಕು ಸೆಕೆಂಡ್ ಅಲ್ಲಿ ನಾಲ್ಕೈದು ರಿಯಾಕ್ಷನ್ಸ್ ಅನ್ನ ಚೇಂಜ್ ಮಾಡೋದಿದೆ ಗೊತ್ತಾ, ಅದು ತುಂಬಾ ಟಫ್. ತುಂಬಾ ಹಾರ್ಡ್ ವರ್ಕ್ ಮಾಡಿರೋರಿಗೆ ತುಂಬಾ ಸಿನಿಮಾ ಇದೆ, ಬಟ್ ಅದು ನಿನ್ನ ಬ್ಲಡ್ ಅಲ್ಲೇ ಇದೆ ಅಂತ ಅನ್ಕೊಂತೀರ, ನಿನಗೆ ಗೊತ್ತಿಲ್ಲೇ ಬರ್ತಿದೆ ಅದು, ಮೇ ಬಿ ನಿನಗೆ ಗೊತ್ತಿಲ್ಲ ಅದು, ಅದನ್ನ ಹೇಳ್ತೀನಿ. ಮತ್ತೆ ಇಡೀ ಸಿನಿಮಾದಲ್ಲಿ ಪಾತ್ರಕ್ಕೆ ಜೀವ ತುಂಬಿದ್ಯಾ, ಜೀವ ತುಂಬಿದ್ಯಾ ಅಂದ್ರೆ ನೀನು ಆಕ್ಟ್ ಮಾಡಿದ್ಯಾ ಅಂತ ಹೇಳ್ತೀರಾ, ನಿನ್ನ ಅಪೀರಿಯನ್ಸೇ ಸೂಪರ್ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಸಿನಿಮಾಕ್ಕೆ ಹೊಸೊಬ್ರನ್ನ ಏನಕ್ಕೆ ಕಾಸ್ಟ್ ಮಾಡ್ಬೇಕಂತ ನಿಮ್ಗೆ ಅನ್ಸ್ತು? ಅಂಡ್ ಇನ್ನೊಂದು, ಅದು ಮುಂಚೆ. ಸೊ ಇವಾಗ ಸಿನಿಮಾ ಶೂಟಿಂಗ್ ಎಲ್ಲ ಆಗಿದೆ, ಇದಾದ್ಮೇಲೆ ನಿಮ್ಗೆ ಏನಾದ್ರು ರಿಗ್ರೆಟ್ ಇದೆಯಾ ಅಥವಾ ಇವ್ರನ್ನ ಹಾಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತಾ ಅಥವಾ ಏನಾದ್ರು ಹಂಗ್ ಫೀಲ್ ಆಗ್ತಿತ್ತಾ?
ಇಲ್ಲ ಇಲ್ಲ, ಅದ್ರಲ್ಲಿ ನನ್ಗೆ ಯಾವುದೇ
ತುಂಬಾ ದಿನದಿಂದ ಡೌಟ್ ಇತ್ತು, ಹೊಸೊಬ್ರನ್ನ ಏನಕ್ಕೆ ಹಾಕೋಬೇಕಾಗಿತ್ತು?
ಇಲ್ಲ ಇಲ್ಲ ಅಂದ್ರೆ ಈ ಈ ಸಿನಿಮಾ ಡಿಮ್ಯಾಂಡ್ ಮಾಡ್ತೇವೆ. ಸೊ ಅಂದ್ರೆ ನಿಮ್ ಕ್ಯಾಟಗರಿಲಿ ಯಾರು ಎಸ್ಟಾಬ್ಲಿಷ್ಮೆಂಟ್ ಇಲ್ಲ, ಫಸ್ಟ್ ಅಮೌಂಟ್ ಪಾಯಿಂಟ್, ಯಾರು ಇಂಡಸ್ಟ್ರಿ ಯಾರು ಎಸ್ಟಾಬ್ಲಿಷ್ಮೆಂಟ್ ಇಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ ನನಗೆ ಆಕ್ಚುಲಿ ನನ್ಗೆ ಹೊಸಬ್ರಿಗೆ ಮಾಡಬೇಕು ಅಂತಿತ್ತು. Because of ಏನಂದ್ರೆ ನಾನು ಹಿಂದೆ ಒಂದು ಚಾನ್ಸಿಗೋಸ್ಕರ ಸುಮಾರು ವರ್ಷಗಳ ಮನೆ ಸುಮಾರು ಮನೆಗಳಲ್ಲಿ ಕಾದಿದ್ದೀನಿ, ಸುಮಾರು ಫೋನ್ಗಳು ಮಾತಾಡಿದ್ದೀನಿ, ಸುಮಾರು ನೋವುಗಳಾಗಿದೆ. ಹಂಗಾಗಿ ನನಗೆ ಅವಕಾಶ ಸಿಕ್ಕಾಗ ಒಂದ್ ಒಂದು ಟ್ರೈ ಮಾಡೋಣ, ಏನಾಗ್ಬೋದು ಮ್ಯಾಕ್ಸಿಮಮ್ ಅನ್ನೋ ವಿಚಾರ ಇಟ್ಕೊಂಡು ನಾನು ಹೊಸಬ್ರಿಗೆ ಅವಕಾಶ ಕೊಡೋಕ್ಕೆ ನನ್ನ ಫಸ್ಟ್ ಸಿನಿಮಾದಲ್ಲಿ ಆಲ್ ಟೆಕ್ನಿಷಿಯನ್ಸ್ನ ಇಂಟ್ರೊಡ್ಯೂಸ್ ಮಾಡಿ ಟ್ವೆಂಟಿ ಫೋರ್ ಕ್ರಾಫ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ಇದರಲ್ಲಿ ಮೇನ್ ಹೀರೋಗಳ ಇಂಡಸ್ಟ್ರಿಗೆ ನಾವು ಬಂದಾಗ ನಮ್ಮದು ಈಗ ಹಿಟ್ಟು ಫ್ಲಾಪು ಎಲ್ಲ ಕಡೆ ಇರುತ್ತೆ, ನಮ್ದೊಂದು ಕೊಡುಗೆ ಅಂತ ಇರುತ್ತೆ ಇದ್ರ ಮಧ್ಯೆ. ಹಂಗಾಗಿ ಹೊಸಬ್ರನ್ನ ಕ್ಯಾಸ್ಟ್ ಮಾಡಿದ್ವಿ. ಸರ್, ನಿಮಗೆ ಡೈರೆಕ್ಟರ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಕೇಳ್ಬೋದು ಸರ್.
ಏನಿಲ್ಲ sir, very clear about my director. ಇಲ್ಲ, ಅದು ನಾನೇ ನಾನು ಹೇಳ್ಬೇಕು ನಿಮ್ ಬಗ್ಗೆ. ಆ, ನಾನ್ ನೋಡಿದ್ದೀನಿ, ತುಂಬಾ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿದ್ದೀನಿ, but you are well prepared. ಅದರ ನೀಟ್ನೆಸ್ ಇದೆ, ಒಂದು ಸ್ಕ್ರಿಪ್ಟ್ ಕಲರ್ಫುಲ್ ಆಗಿ ಕಲರ್ ಪ್ರಿಂಟ್ ಔಟ್ ತಗೋ ಬಂದಿರೋ ಮೊದಲನೇ ಸ್ಕ್ರಿಪ್ಟ್ ರೈಟರ್. I mean ನೀವೇ ನೀವೇ ಬರ್ದಿದ್ದು ಆಕ್ಚುಲಿ ಫಿಲಮ್ಗೆ ಡೈಲಾಗ್ ಬರ್ದಿರೋದು ನೀವೇ.
ಹೌದು.
First colour printed dialogue script ನೋಡಿದೆ ನಾನು ನಿಮ್ಮ ಕೈಯಲ್ಲಿ. ಅಂದ್ರೆ ಒಂದು ಸಿನಿಮಾನ ಪ್ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಗೋದು ಅಲ್ಲಿಂದಾನೆ, ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇಂದಾನೆ ಗೊತ್ತಾಗ್ಬಿಡುತ್ತೆ. ಆ ಚಿಕ್ಕ ಅಪಿಯರೆನ್ಸ್ಗಳು, ಆ ಗೆಸ್ಚರ್ಸ್ ಗಳಿದಲ್ವಾ, ಅದ್ರಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಸಿನಿಮಾನ ಪ್ರೀತಿ ಮಾಡ್ತೀರಾ ಅಂತ. ಸೊ ಅದು ಒಂದು ನನಗೆ ಫಸ್ಟ್ ಪಾಯಿಂಟ್ ಇಂಪ್ರೆಸ್ ಆಗಿತ್ತು. ಅಂದ್ರೆ ಇವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಇಷ್ಟು ವರ್ಷ ಕತೆ ಕೇಳಿದ್ದೆ ನಾನು, ಆದ್ರೆ ಯಾಕೆ ನಾನು ಒಪ್ಕೊಂಡೆ ನಿಮ್ನ ಅಂತ ಹೇಳಿದ್ರೆ ನಿಮ್ಮಲ್ಲಿ ಆ ಪ್ಯಾಷನ್ ಕಾಣಿಸ್ತು ನನ್ಗೆ. I think ಇವ್ರ ಜೊತೆ ನಾನು ಕೆಲಸ ಮಾಡಿದ್ರೆ ನನಗೆ ಯಾವುದೇ ಕೆಟ್ಟದಂತೂ ಆಗಲ್ಲ, ಒಳ್ಳೇದಾಗದ್ ಸೆಕೆಂಡರಿ, ಕೆಟ್ಟದಾಗ್ಬಾರ್ದು. ಇವಾಗ ಕೆಲವ್ರ ಜೊತೆ ಒಬ್ಬೊಬ್ರು ನಾವು ನೋಡಿರ್ತೀವಿ, ಅವ್ರ ಜೊತೆ ಕೆಲಸ ಮಾಡಿದಾಗ ಡೈರೆಕ್ಟ್ರೇ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಒಬ್ಬ ಆಕ್ಟರ್ ಲೈಫ್ ನ ಮುಂದಕ್ಕೆ ತಗೊಂಡೋಗೋದು ಅವನ ಕೈಲೇ ಇರೋದು, ಅವನ ಪಾತ್ರ ತಳ್ಳಕ್ಕಾಗೋದು ಒಬ್ಬ ಡೈರೆಕ್ಟರ್ ಕೈಲೇ. ಸೊ ಹಾಗಾಗಿ ಆ ನನ್ಗೆ ನಿಮ್ಮ ನೋಡಿದ ತಕ್ಷಣ ಫಸ್ಟ್ ಅನಿಸಿಕೆ ನನಗೆ ಅನ್ಸಿದ್ದು, ಓಕೆ ಇವ್ರ ಜೊತೆ ಕೆಲಸ ಮಾಡೋದ್ರಿಂದ ನನಗೆ ಯಾವ ಹಾರ್ಮ್ ಇಲ್ಲ, ಅಂದ್ರೆ ನನಗೆ ಯಾವ್ದೇ ರೀತಿ ಕೆಡಕಾಗಲ್ಲ, ಒಳ್ಳೇದಂತೂ ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಬಟ್ ನನಗೊಂದು ರಿಗ್ರೆಟ್ಸ್ ಇದೆ ಸರ್ ಆಕ್ಚುಲಿ ನಿಮ್ಮ ಮೇಲೆ ಒಂದು ಕೋಪನೂ ಇದೆ, ಅದು ನನ್ನ ಮೇಲೆ.
ಏನು ಸರ್? ಹಾ
ಏನಂದ್ರೆ <clears throat> ನಾನು ಆಕ್ಚುಲಿ ಪ್ರೊಫೆಷನ್ ಬಿಟ್ಟು ನಿಮ್ಮ ಜೊತೆ ನಾನು ಕನೆಕ್ಟೇ ಆಗಲಿಲ್ಲ.
ಹ್ಮ್
ಡೇ ಒನ್ ಇಂದ ಇಲ್ಲಿವರೆಗೂ ಕನೆಕ್ಟ್ ಆಗಿಲ್ಲ. ಅದು ನೀವು ಒಪ್ತೀರಾ ಅನ್ಕೊಂತೀನಿ ಮೇ ಬಿ. ಓಕೆ, ಸಿಕ್ಕೇ ಇಲ್ಲ ನಾವು ಆಕ್ಚುಲಿ.
ನಾವ್ ಎಲ್ಲಿ ಸಿಕ್ಕೇ ಇಲ್ವಲ್ಲ ನಾವು.
ಅಂದ್ರೆ ನಾನು ಡೇ ಒನ್ ಇಂದನೂ ಟಿಲ್ ಇವತ್ತಿನವರೆಗೂ ನಾನು ಪ್ರೊಫೆಷನ್ನಾಗೆ ನಿಮ್ ಜೊತೆ ಮಾತಾಡಿದೀನಿ ಬಿಟ್ಟು ಪರ್ಸನಲ್ ನಾವು ಯಾವತ್ತೂ ಚಿಟ್ಟಾಟ್ ಮಾಡಿಲ್ಲ, ಒಂದು ಊಟ ಮಾಡಿಲ್ಲ, ಒಂದು ಕಾಫಿ ಕುಡ್ದಿಲ್ಲ. ಕರೆಕ್ಟ್ ಅಲ್ವಾ ಸರ್?
ಕರೆಕ್ಟ್, ಬರೀ ಸಿನಿಮಾಗೋಸ್ಕರ.
ಮೇ ಬಿ ಸಿನಿಮಾ ಬಿಟ್ಟು ಬೇರೆ ಏನು ವಿಚಾರ ಮಾತಾಡಲ್ಲ ಸರ್. ಇದೇನು ಅಂದ್ರೆ ಆಕ್ಚುಲಿ ಇದು ನಾನು ಅಳವಡಿಸ್ಕೊಂಡಿದ್ದೀನಿ ಸರ್. ಅಂದ್ರೆ ಸರ್, ನಾನು ಪರ್ಸನಲ್ ಆಗಿ ಏನೇನೋ ಹೇಳಿ ಕನ್ಫ್ಯೂಸ್ ಮಾಡೋದಕ್ಕಿಂತ ನಾನು ನನ್ನ ಉದ್ದೇಶ ಏನು ಮತ್ತೆ ನಿಮ್ಮ ಉದ್ದೇಶ ಏನು ಅನ್ನೋದು ನಂಗೆ ಕ್ಲಾ ಪ್ರೊಫೆಷನ್ ಆಗಿ ಮೂವ್ ಆಗಬೇಕು ಅಂತ ನಾನು ತುಂಬಾ ಟ್ರೈ ಮಾಡ್ತಾ ಇರ್ತೀನಿ ಸರ್. ಏನಕ್ಕೆ ಅಂದ್ರೆ ಕ್ಲಾರಿಟಿ ಇರುತ್ತೆ, ಮತ್ತೆ ನಾವು ಇಲ್ಲಿ ಕೆಲಸ ಮಾಡ್ತಿರ್ತೀವಿ, ನಮ್ಮ ಕೆಲಸ ಒಬ್ಬ ಪ್ರೊಡಕ್ಷನ್ಗೆ ಸಂಬಂಧಪಟ್ಟಿರುತ್ತೆ. ಹಂಗಾಗಿ ನಾವು ಪರ್ಸನಲ್ ಆಗಿ ಬೆರಿಬಾರ್ದು ಅಂತ ನಾನೇ ಮುಂಚೆನೇ I can decide ನಾನು ಪ್ರೊಫೆಷನ್ ಆಗಿ ಬಿಹೇವ್ ಮಾಡಬೇಕು. ಕೆಲವು ಸರಿ ಪರ್ಸನಲ್ ಏನಾಗುತ್ತೆ, ನನಗೆ ಸ್ವಲ್ಪ ಡ್ಯಾಮೇಜಸ್ ಆಗಿರುತ್ತೆ, ಹಿಂದೆ ಹಿಂದೆ ಎಲ್ಲ ಆಗಿದೆ. ಸೊ ಆ ಥರದ್ದು
ಅದು ಒಳ್ಳೇದೇ ಆಕ್ಚುಲಿ. ಪ್ರೊಫೆಷನಲ್ ಆಗಿದ್ದಾಗ ಪ್ರೊಫೆಷನಲ್ ಆಗಿರ್ಬೇಕು. ಅದು ಪರ್ಸ್ ತುಂಬಾ ಪರ್ಸನಲ್ ಆಗಿ ಹೋದಾಗ ಎಲ್ಲೋ ಒಂದ್ ಕಡೆ ಚಿಕ್ಕ ಪುಟ್ಟ ಮಾತುಗಳು
ಎಸ್ ಸಣ್ಣ ಸಣ್ಣ ಈಗೋನೋ ಮನಸ್ತಾಪನೋ ಆ ಥರದ್ದು ಏನೋ ಆಗ್ಬಿಡುತ್ತೆ.
ಬಂದ್ಬಿಡುತ್ತೆ. ಹೌದು ಹೌದು
ಸೊ ನಾವು ಇವತ್ತು ತುಂಬಾ ಹ್ಯಾಪಿ ಆಗಿದ್ದೀವಿ. ಎಲ್ಲದಕ್ಕೂ ಮೀರಿ ಈ ಹ್ಯಾಪ್ ಇದೆಲ್ಲ ಏನಕ್ಕೆ ಅಂದ್ರೆ ಸಿನಿಮಾಗೋಸ್ಕರ ಸರ್.
ಹೌದು ಹೌದು.
ಸೊ ನನಗೆ ತುಂಬಾ ಸರಿ ಅನಿಸುತ್ತೆ ನಿಮ್ ಜೊತೆ ಒಂದು ಊಟಕ್ಕೆ ಹೋಗ್ಬೇಕು ಅಂತ ನನಗೆ ಅನ್ಸಿದೆ ತುಂಬಾ ಸರಿ ವೈಯಕ್ತಿಕ, ಬಟ್ ನಾನು ಯಾವತ್ತೂ ಶೇರ್ ಮಾಡಿಲ್ಲ. ಈ ಈ ಮುಖಾಂತರ ಚಾನಲ್ ಶೇರ್ ಮಾಡ್ತೀನಿ. ನಿಮ್ ಜೊತೆ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂಡು ನಿಮ್ ಜೊತೆ ಯಾವ್ದಾದ್ರು ಇವೆಂಟಿಗೆ ಬರ್ಬೇಕು ಅಂತ ಅನ್ಕೊಂತೀನಿ ನಾನು ಮನ್ಸಲ್ಲಿ.
ಹ್ಮ್
ಒಂದಿನ ಹೆಂಗಿರುತ್ತೆ ನೋಡೋಣ, ಕಣ್ ಮುಂದೆ ಆ ಕ್ರೌಡ್ ಎಲ್ಲ, ಒಂದ್ಸರಿ ಊಟಕ್ಕೆ ಹೋಗೋಣ ಅಥವಾ ಇನ್ನೊಂದ್ಸರಿ ಎಲ್ಲ ನಿಮ್ ಜೊತೆ ಪಿಕ್ಚರ್ಗೆ ಹೋಗೋಣ, ಅದೆಲ್ಲ ನನಗೆ ಅನ್ಸಿದೆ. ಬಟ್ ನಾನು ಯಾವತ್ತೂ ಅದನ್ನ ನಿಮ್ ಜೊತೆ ಶೇರ್ ಮಾಡಿಲ್ಲ. ಏನಕ್ಕೆ ಅಂದ್ರೆ ಓಕೆ, ಇದು ಈ ಪ್ರೊಫೆಷನ್ಗೆ ಇದು ಏನಾದ್ರು ಡ್ಯಾಮೇಜ್ ಮಾಡ್ಬಿಡ್ಬೋದಾ, ಸೊ ಅದ್ ಅದ್ ಬೇಡ,
ಹ್ಮ್ ಹೌದು. ಅದು ಡೌಟ್ ಇದ್ದಾಗ ಬೆಸ್ಟ್, ನಾವು ಇವಾಗ ಮಾಡಿದ್ರೆ ಒಳ್ಳೇದಾಯ್ತು ಹಂಗಾರೆ.
ಹಾ ಸೊ ಅದು ಬೇಡ, ಪ್ರೊಫೆಷನ್ ಆಗಿ ಮೂವ್ ಆಗ್ಬಿಡೋಣ. Because of ಏನು ಅಂದ್ರೆ ನನಗೆ ನಿಮ್ಮ ಪೊಟೆನ್ಷಿಯಾಲಿಟಿ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಸರ್. ನಾನು I believe usually ಏನಾಗೋಗುತ್ತೆ, ನಮ್ ಸುತ್ತಮುತ್ತ ತುಂಬಾ ಜನ ಇರ್ತಾರೆ, ನಿನ್ನ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ. ಯಾರು ಏನು ಮಾಡಲ್ಲ, ಯಾರೋ ಒಬ್ಬ ಬರ್ತಾನೆ, ಏನೋ ಒಬ್ಬ ಮಾಡ್ತಾನೆ, ಏನೋ ಒಂದು ಆಗುತ್ತೆ. ಸೊ ನನ್ ನಾನು ಏನ್ ಕೇಳ್ಕೊಂತೀನಿ ಈ ಮುಖಾಂತರ ಅಂದ್ರೆ, ಸರ್ ನಿಮ್ಗೆ ತುಂಬಾ ಒಳ್ಳೆ ಪೊಟೆನ್ಷಿಯಲ್ ಇದೆ, ನೀವು ನನಗೆ ವೈಯಕ್ತಿಕವಾಗಿ ನೀವು ಸಿಂಗರ್, ಮ್ಯೂಸಿಕ್ ಡೈರೆಕ್ಟರ್ ಅದೆಲ್ಲದಕ್ಕಿಂತ ನನಗೆ ಆಕ್ಟರ್ ಆಗಿ ನನಗೆ ಇಷ್ಟ ಸರ್. ಅದಕ್ಕೆ ನನಗಿಷ್ಟ ಆಕ್ಟರ್ ಆಗಿ.
ಹೌದಾ? ನಾನು ಕಾಯ್ತಾ ಇದ್ದೀನಿ ಹತ್ತೊಂಬತ್ತನೇ ತಾರೀಕಿಗೋಸ್ಕರ.
ಹಾ ಆಮೇಲೆ ಏನ್
ಈ ಮಾತು ನೀವ್ ಹೇಳ್ತಾ ಇದ್ದೀರಾ, ನಾನು ಅವಾಗ್ಲೂ ಹೇಳ್ದೆ, ನೀವ್ ಎಷ್ಟು ಹೇಳಿದ್ರು ನನ್ನ ತಲೆಗೆ ಹೋಗ್ತಾನೆ ಇಲ್ಲ ನನ್ಗೆ.
ಸರ್, ಅದು ಹೋಗ್ಬೇಡ ಸರ್, ಹೋಗ್ಬಾರ್ದು ಸರ್ ಅದು.
ಅದು ನನಗೆ ಅದು ಆಡಿಯನ್ಸ್ ಕಡೆಯಿಂದ ರಿಯಾಕ್ಷನ್ ಬಂದಾಗ್ಲೇ ನನ್ಗೆ ಅದು ಕರೆಕ್ಟ್ ಆಗಿ ಗೊತ್ತಾಗೋದು, ಅದು ನಿಜನ ಸುಳ್ಳ ಅಂತ. ಬಟ್ ಸ್ಟಿಲ್ ನೀವ್ ಹೇಳ್ತಿದ್ರ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಏನು ಏನಕ್ಕೆ ಅಂದ್ರೆ ಸರ್, ನಿಮ್ಮ ಆಕ್ಟರ್ ಆಗಿ ತುಂಬಾ ಜನ ಡೈರೆಕ್ಟರ್ಗೆ ನಿಮ್ ಅವ್ರ ಪೆನ್ ನಿಮ್ಗೋಸ್ಕರ ಹಿಡಿಬೇಕು ಸರ್. ಚಂದನ್ ಸಿ ಎಸ್ ಅಂತ ನಿಮ್ ಪಾತ್ರ ಬರೀತಾರಲ್ಲ ಸರ್, ಅವತ್ತು ನನ್ಗೆ ಸಕ್ಸಸ್ ಸರ್.
ಕರೆಕ್ಟ್
ಸೊ ಇಲ್ಲಿಂದ ಕೆರಿಯರ್ ಶುರು ಆಗ್ಬೇಕು, ಅವತ್ತು ಆ ಸಕ್ಸಸ್ಸಿಗೆ ನಾನು ಸರ್, ನಾನು ಮನ್ಸಲ್ಲಿ ಏನೇನು ಅನ್ಕೊಂಡೆ ಅದೆಲ್ಲ ಆಗ್ತಿದೆ ಸರ್ ಆಕ್ಚುಲಿ.
ಆಗ್ಲಿ.
ನನ್ನ ನಾನು kannada ಇಂಡಸ್ಟ್ರಿಗೆ ನಿಮ್ಮಿಂದ ಸ್ವಲ್ಪ ಜನ ಪ್ರೊಡಕ್ಷನ್ ಹೌಸ್ಗಳಿಗೆ ಬೆಳಿಬೇಕು, ಸ್ವಲ್ಪ ಜನ ಡೈರೆಕ್ಟರ್ಗಳಿಗೆ ಕೆಲಸ ಸಿಗ್ಬೇಕು, ಸ್ವಲ್ಪ ಟೆಕ್ನಿಷಿಯನ್ ಸಿಗ್ಬೇಕು. ಬೇಕೆಂದ್ರೆ ನೀವು ಆಸ್ ಅ ಟೆಕ್ನಿಷಿಯನ್ ಆಗಿ ನೀವು ತುಂಬಾ ಕಷ್ಟಪಟ್ಟು ಮೇಲೆ ಬಂದಿರೋದ್ರಿಂದ ಇನ್ನೊಬ್ಬರನ್ನ ಬೇಗ ಅರ್ಥ ಮಾಡ್ಕೊಳೋ ಶಕ್ತಿ ಇರುತ್ತೆ ಅಂತ ನನ್ನ ಭಾವನೆ. ಅಂದ್ರೆ ಸಿನಿಮಾ ನಡಿಬೇಕಾದ್ರೆ ಗೊಂದಲಗಳಾಗುತ್ತೆ, ಕೆಲವು ಸರಿ ಇರುತ್ತೆ, ಕೆಲವು ಸರಿ ಇರಲ್ಲ, ಇದೆಲ್ಲ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ಕೊಂಡ್ ಬಂದಾಗ ಅರ್ಥ ಮಾಡ್ಕೋಬಹುದು ಮುಂದೆ ಇರೋ ಪ್ರೊಡಕ್ಷನ್ ಹೌಸ್, ಡೈರೆಕ್ಟರ್ಸ್ನ ನೀವು ಆಸ್ ಎ ಟೆಕ್ನಿಷಿಯನ್ ಆಗಿ ಅನ್ನೋದೊಂದು. ನೀವು ಬೆಳಿಬೇಕು ಅಂತ ನಾನು ಮನಸಾರೆ ಕೇಳ್ಕೊಂತೀನಿ, ಆಸ್ ಹೀರೋ ಆಗಿ ನಿಂತ್ಕೋಬೇಕು ಅಂತ ನಾನು ತುಂಬಾ ಕೇಳ್ಕೊಂತೀನಿ. ಮತ್ತೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಲಿ ಅಂತ ನಾನು ಪ್ರತಿದಿನ ಕೇಳ್ಕೊಂತೀನಿ. ಮತ್ತೆ ನಿಮ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಇಷ್ಟ, ಬಟ್ ತುಂಬಾ ಲೇಟಾಗಿ ವರ್ಕ್ ಮಾಡ್ತೀನಿ.
ಮಾಡೋಣ. ಈ ಸಿನಿಮಾ ಫಸ್ಟ್ ಗೆಲ್ಸೋಣ, ಫಸ್ಟ್ ಈ ಸಿನಿಮಾ
ರಿಲೀಸ್ ಆಗ್ಲಿ.
ಸೊ ಹಂಡ್ರೆಡ್ ಪರ್ಸೆಂಟ್ ಸರ್, ಈ ಸಿನಿಮಾ ಗೆಲ್ಲುತ್ತೆ, ಚೆನ್ನಾಗಿ ಮಾಡಿದೀವಿ.
ಗೆಲ್ಸಿ.
ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ನಮ್ಮನ್ನ ಕೈ ಬಿಡಲ್ಲ ಸರ್. ಈ ಮುಖಾಂತರ
ಖಂಡಿತ ನಾನು ಅದನ್ನ ನಂಬಿದ್ದೀನಿ. ಎಸ್,
ಕಮಿಂಗ್ ನೈನ್ಟೀನ್ತ್ ಮಿಸ್ ಮಾಡದೆ ಜುಲೈ ನೈನ್ಟೀನ್ತ್ ಎಲ್ಲರೂ ಫ್ಯಾಮಿಲಿ ಸಮೇತ, ಎಸ್ಪೆಷಲಿ ಸ್ಟೂಡೆಂಟ್ಸ್ಗಳು ನಿಮ್ಮ ಫ್ರೆಂಡ್ಸ್ ಎಲ್ ಜೊತೆ ಬಂದು ಸಿನಿಮಾ ನೋಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
ಜುಲೈ.
Thank you, love you all.